ನಮ್ಮಲ್ಲಿ ಮುಂಗಾರಿಗೆ ಹಾಕಿದಂಥ ಮಿಶ್ರ ಬೆಳೆಗಳಾದ ಈರುಳ್ಳಿ, ಬ್ಯಾಡಗಿ ಮೆಣಸಿನಕಾಯಿ ಹಾಗೂ ಬಿಳಿ ಜೋಳದ ಮಿಶ್ರ ಬೆಳೆ ಈ ಸರಿ ತುಂಬ ಚೆನ್ನಾಗಿ ಬಂದಿದ್ದು. ಇದರಲ್ಲಿ ನಾವು ಹಾಕಿದ ಬೆಳೆಗಳ ಜೊತೆಗೆ ಅನೇಕ ನೈಸರ್ಗಿಕವಾಗಿ ಬಂದಂತಹ ಸೊಪ್ಪು ತರಕಾರಿಗಳು ಹಾಗೂ ಕಳೆ ಗಿಡಗಳು ನೋಡಲು ಸಿಗುತ್ತವೆ. ಕಳೆ ಗಿಡಗಳಲ್ಲಿಯೂ ಕೂಡ ಬಹಳಷ್ಟು ಕಳೆ ಗಿಡಗಳು ನಾವು ಸೊಪ್ಪು ತರಕಾರಿಯಾಗಿ ಬಳಸಬಹುದಾದಂತಹ ತಳಿಗಳೇ ಇರುತ್ತವೆ. ಹೆಚ್ಚಾಗಿ ಪ್ರಚಲಿತವಾಗಿ ಅಂದರೆ ಜನಸಾಮಾನ್ಯರಿಗೆ ಕಂಡುಬರುವ ಅನೇಕ ಜವಾರಿ ತರಕಾರಿ ಹಾಗೂ ಸೊಪ್ಪಿನ ಬೆಳೆಗಳು ಕಂಡುಬರ್ತವೆ. ಇದರಲ್ಲಿ ನಮ್ಮಲ್ಲಿ ವಿಶೇಷವಾಗಿ ಕಂಡುಬರುವುದು ಹಕ್ಕರಿಕಿ ಹಾಗೂ ಜವಾರಿ ಟೊಮ್ಯಾಟೊ ಹಣ್ಣು, Cherry tomato ಅಂತೆಲ್ಲ ಆ ಥರ ಇರೋಂಥದ್ದು, ಹಾಗೂ ಜವಳಿಕಾಯಿ, ಜವಾರಿ ಜವಳಿಕಾಯಿ ಹಾಗೂ ಮೆಣಸಿನಕಾಯಿಲಿ ಗಿಡ್ಡ ಮೆಣಸಿನಕಾಯಿ, ಈ ಮೂರು ಪ್ರಮುಖವಾಗಿ ತಾವೇ ತಾವಾಗಿ ಹುಟ್ಟಿ ಬೆಳೆಯುತ್ತವೆ. ಪ್ರತಿ ವರ್ಷ ಹುಟ್ಟಿ ಮುಂಗಾರಿನ ಬೆಳೆಯೊಂದಿಗೆ ಕಂಡುಬರುತ್ತವೆ. ಇದರಲ್ಲಿ ಜವಾರಿ ಟೊಮೆಟೊ ನೋಡೋದಾದರೆ ಇದು ನೋಡಲು ತುಂಬ ಸುಂದರವಾಗಿದ್ದು ಸಣ್ಣ ಗೋಲಿ ಆಕಾರದಲ್ಲಿರ್ತದೆ, ಅಚ್ಚ ಕಡುಗೆಂಪಿನ ಬಣ್ಣದಲ್ಲಿರ್ತದೆ, ರುಚಿ ಹುಳಿ ಹುಳಿಯಾಗಿರುತ್ತದೆ. ಇದನ್ನು ಅಡುಗೆ ಮನೆಯಲ್ಲಿ ಬಳಸುವುದು ಕೂಡ ತುಂಬ ಸುಲಭ. ಇದು ಅಸಿಡಿಟಿ ಸಮಸ್ಯೆಯನ್ನು ಉಂಟು ಮಾಡುವುದಿಲ್ಲ. ಅನೇಕ ಗಿಡಗಳು ಟೊಮ್ಯಾಟೊಗಳು ನಮ್ಮಲ್ಲಿ ಹುಟ್ಟಿ ಬಂದಿದ್ದು ಮುಂಗಾರಿ ಪೂರ್ತಿ ನಮಗೆ ಕಾಯಿಯನ್ನು ನೀಡುತ್ತಿರ್ತವೆ. ಇದರ ಜೊತೆಗೆ ನಮಗೆ ಮತ್ತೆ ಕಂಡುಬರುವುದು ಜವಾರಿ ಚವಳಿ ಗಿಡ. ಜವಾರಿ ಚವಳಿ ಗಿಡ ತುಂಬಾ ಚಿಕ್ಕದಿದ್ದು ತಾನೇ ತಾನಾಗಿ ಪ್ರತಿ ವರ್ಷ ಮಳೆ ಬಂದ ಮೇಲೆ ಕಳೆಗಳ ಜೊತೆಗೆ ಹುಟ್ಟಿ ಬರುತ್ತದೆ. ನಾವಾಗಿಯೇ ಬೀಜ ಹಾಕಿ ಬೆಳೆಸುವುದು ಕಡಿಮೆ. ಇದು ಗಾತ್ರದಲ್ಲಿ ಹೈಬ್ರಿಡ್ ಗಾತ್ರದ ಹೈಬ್ರಿಡ್ ತಳಿಯ ಜವಳಿಕಾಯಿಗಿಂತ ತುಂಬಾ ಚಿಕ್ಕದಾಗಿದ್ದು ಅಪ್ರಾಕ್ಸಿಮೇಟ್ಲಿ ಮೂರನೇ ಒಂದು ಭಾಗದಷ್ಟು ಚಿಕ್ಕದಾಗಿರುತ್ತದೆ. ಅತಿ ವಿಶಿಷ್ಟ ಸುವಾಸನೆ ಹಾಗೂ ರುಚಿಯನ್ನು ಹೊಂದಿರುತ್ತದೆ. ಇದು ಗಿಡದಲ್ಲಿ ಗೊಂಚಲು ಗೊಂಚಲಾಗಿ ಬಿಡುತ್ತದೆ. ಇದನ್ನು ಗಿಡದಿಂದ ಬಿಡಿಸಿ ತರುವುದೇ ಕಷ್ಟ. ಈ ಕಾಯಿಗಳು ಬಿಡಿಸುವಾಗ ಗಿಡದ ಟೊಂಗೆಗಳು ಮುರಿದು ಬಿಡುವ ಸಂಭವವೂ ಹೆಚ್ಚು. ಹಾಗಾಗಿ ಇದನ್ನು ತುಂಬ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತದೆ, ನಿರ್ವಹಣೆ ಮಾಡಬೇಕಾಗುತ್ತದೆ. ಇದೇ ರೀತಿ ಜವಾರಿ ಗಿಡ್ಡ ಮೆಣಸಿನಕಾಯಿ ಇದನ್ನು ಹೊಲದಲ್ಲಿ ಅಲ್ಲಲ್ಲಿ ಮನೆ ಬಳಕೆಗೆ ಅಂತ ಬದನೆ ಜೊತೆಗೆ ಸಾಲಿನಲ್ಲಿ ಹಾಕುವುದುಂಟು. ಕೆಲವೊಂದು ಸಲ ಬ್ಯಾಡಗಿ ಮೆಣಸಿನಕಾಯಿ ಸಾಲಿನಲ್ಲಿ ಕೂಡ ತಾನೇ ತಾನಾಗಿ ಹುಟ್ಟಿ ಬರುವುದು. ಇದು ಕೂಡ ಗಾತ್ರದಲ್ಲಿ ತುಂಬಾ ಚಿಕ್ಕದಾಗಿದ್ದು ನಮ್ಮ ಬೆರಳಿನ ಒಂದು ಬೆರಳಿನಲ್ಲಿ ಒಂದು ಮ್ಯಾಕ್ಸಿಮಮ್ ಒಂದು ಇಂಚು ತನಕ ಅಷ್ಟೇ ಬರುತ್ತದೆ. ಇದು ಕಡು ಕೆಂಪು ಬಣ್ಣದಿದ್ದು ಖಾರವು ಚೆನ್ನಾಗಿತ್ತು. ಚಟ್ನಿ ಮಾಡಲು, ಹಸಿ ಖಾರ ಮಾಡಲು ಇದನ್ನು ಬಳಸುತ್ತಾರೆ. ಇದು ಯಾವುದೇ ರೀತಿಯ ಅಸಿಡಿಟಿಯನ್ನು ಕೂಡ ಉಂಟು ಮಾಡುವುದಿಲ್ಲ. ಇದನ್ನು ಗಿಡದಿಂದ ಕೀಳಲು ಕುಶಲ ಕಾರ್ಮಿಕರ ಅವಶ್ಯಕತೆ ಇರುತ್ತದೆ. ಮೊದಮೊದಲು ಬ್ಯಾಡಗಿ ಮೆಣಸಿನಕಾಯಿ ಬರೋಕ್ಕಿಂತ ಮೊದಲು ಇದೇ ಗಿಡ್ಡ ಮೆಣಸಿನಕಾಯನ್ನು ಹೊಲ ತುಂಬ ಹಾಕ್ತಾಯಿದ್ರು. ಅದನ್ನು ಕೀಳಲು ಕೂಡ ಕಾರ್ಮಿಕರು ಇದ್ದರು. ಬಟ್ ಈಗ ಬ್ಯಾಡಗಿ ಮೆಣಸಿನಕಾಯಿ ಬಂದ ಮೇಲೆ ಪ್ರವೃತ್ತಿಯಲ್ಲಿ ಬದಲಾವಣೆಗಳಾಗಿದ್ದು ಇದನ್ನು ಕೀಳಲು ಬರುವ ಕಾರ್ಮಿಕರು ತುಂಬ ಕಡಿಮೆ. ಆದ್ದರಿಂದ ಕೇವಲ ಮನೆ ಬಳಕೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಿಕೊಂಡು ಅದನ್ನು ಮನೆಗೆ ಬಳಸಿಕೊಂಡು ಉಳಿದ ಮೆಣಸಿನಕಾಯಿ ಅಥವಾ ಬ್ಯಾಡಗಿ ಮೆಣಸಿನಕಾಯಿಯನ್ನು ಮಾರುಕಟ್ಟೆಗೆ ಬಿಡುವುದು ಈಗಿನ ವಾಡಿಕೆಯಾಗಿದೆ. ಇವಿಷ್ಟು ನಮ್ಮಲ್ಲಿ ನಮ್ಮ ಹೊಲದಲ್ಲಿ ಸಿಕ್ಕ ಜವಾರಿ ತರಕಾರಿ ಸೊಪ್ಪಿನ ತಳಿಗಳು. ಇನ್ನು ಸಬ್ಬಸಿಗೆ, ಹಕ್ಕರ್ಗಿ, ಕರಿಬೇವು, ಕೊತ್ತಂಬರಿ ಕೂಡ ತಾವೇ ತಾವಾಗಿ ಹುಟ್ಟು ಬರುತ್ತವೆ. ಅವುಗಳನ್ನು ಆಯಾ ಕಾಲಕ್ಕೆ ಇವು ಬೆಳೆಗಳ ಜೊತೆ ಬರುವ ಅಡಿಷನ್ ಅಂಥೇಳಿ ಮನೆಗೆ ಹಾರ್ವೆಸ್ಟ್ ಮಾಡ್ಕೊತೇವೆ. ಇವಿಷ್ಟು ನಮ್ಮಲ್ಲಿ ಸಿಗುವ ಅನೇಕ ಜವಾರಿ ತಳಿಗಳನ್ನು ಪ್ರಾಕೃತಿಕವಾಗಿ ಕಂಡುಬರುವಂತಹ. ನಿಮ್ಮಲ್ಲಿ ಯಾವ ಬೆಳೆಗಳು ಸಿಗುತ್ತವೆ ಅದನ್ನು ತಿಳಿಸಿ.
ಇದು ನಮ್ಮ ಈ ಹೊಲದಲ್ಲಿ ಇರ್ತಕ್ಕಂಥ ಬನ್ನಿ ಗಿಡ. ಬೇರೆಗಳು ಯಾವೂ ಇಲ್ಲ, ಈಗ ಯಾರು ಉಳಿಸ್ತಾ ಇಲ್ಲ. ಇದು ಏನೋ ದೇವ್ರ ಗಿಡ ಅಂತೇಳಿ ಇವು ಉಳ್ಕೊಂಡು ಬನ್ನಿ ಗಿಡ ಮಾತ್ರ ಉಳಿಯೋದು. ಇದು ನಾಟಿ ಟಮಾಟೆ. ಗಿಡದ ನೆರಳಿಗೆ ಬೆಳೆದಿರ್ತಕ್ಕಂಥ ಒಂದು ಸಾಲು. ದೊಡ್ಡ ನೋಡಿ ಕೈ ಗೊತ್ತಾಗ್ತದೆ. ಇವು ನಾಟಿ ಟೊಮಾಟೊ. ಗಾತ್ರ ನೋಡಿ, ಸೈಜ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ.